ಮಿಲಿಟರಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ತಾರೆ ಅಥವಾ ಸರ್ವಿಸ್ ಅಲ್ಲಿ ಇರುವಂತ, ಮಿಲಿಟರಿಯಲ್ಲಿ ಇರುವಂತವ್ರು, ನಾವು ವೆಹಿಕಲ್ಸ್ ನ ನಿಮ್ಗೆ ಕೊಡ್ತೀವಿ ಎಲ್ಲ ಆನ್ಲೈನ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ ಈ ರೀತಿ ಅಲ್ಲೇ ಡಿಸ್ಕಷನ್ ಮಾಡ್ತಾರೆ. ವಾಟ್ಸ್ಆಪ್ ಕಾಲ್ ಅಷ್ಟೇ, ಡೈರೆಕ್ಟ್ ಕಾಲ್ ಮಾಡೋದೇ ಇಲ್ಲ ಅವರು. ವಾಟ್ಸ್ಆಪ್ ಕಾಲ್, ಅವರು ವಾಟ್ಸ್ಆಪ್ ಕಾಲ್ ಅಲ್ಲಿ ಅವ್ರು ಎಲ್ಲಿದ್ದಾರೆ, ಲೊಕೇಶನ್ಸ್ ಇದನ್ನೆಲ್ಲ ನಮ್ಗೆ ಇಮಿಡಿಯೇಟ್ ಆಗಿ ಫೈಂಡ್ ಔಟ್ ಮಾಡಕ್ಕಾಗೋದಿಲ್ಲ. ತುಂಬಾ ಸಾವಿರಾರು ರೀತಿ ಸೈಬರ್ ಕ್ರೈಮ್ಸ್ ಇದೆ. ಅದರಲ್ಲಿ ಅದನ್ನೆಲ್ಲ ಒಂದೊಂದು ಟಾಪಿಕ್ ತಗೊಂಡ್ರು ಒಂದು ಮೂವಿ ಮಾಡ್ಬೋದು, ಅಷ್ಟೊಂದು ಸೈಬರ್ ಕ್ರೈಮ್ಸ್ ನಡೀತಾ ಇದೆ. ಎಸ್ಪೆಷಲಿ ಓದಿರೋ ಅಂತವ್ರು, ಚೆನ್ನಾಗಿ ತಿಳಿದಿರೋ ಅಂತವ್ರು, ಈಗ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಏನು ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಯೂಸ್ ಮಾಡುವಂತ ಮಕ್ಕಳು ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಇಂದಾನೇ ಸಾಕು, ಎಲ್ಲ ಮಕ್ಳಿಗೆ ಎಲ್ಲ ಗೊತ್ತಿರುತ್ತೆ. ಸೊ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರ ಒಂದು ಏನು ದೃಷ್ಟಿಕೋನ ಏನಿದೆ ಅದು ಪಾಸಿಟಿವ್ ಆಗಿ ಹೋಗ್ತಾ ಇದೆಯಾ, ನೆಗೆಟಿವ್ ಆಗಿ ಹೋಗ್ತಾ ಇದೆಯಾ, ಅಥವಾ ಅವ್ರು ಯಾವ ಒಂದು ಕಡೆ ತಿರುಗ್ತಾ ಇದಾರೆ ಅನ್ನೋದನ್ನ ಪೇರೆಂಟ್ಸ್ ಮುಖ್ಯವಾಗಿ ಅವ್ರನ್ನ ಸ್ವಲ್ಪ ವಾಚ್ ಮಾಡ್ಬೇಕು. ಅವ್ರಿಗೆ ಏನು ಮೊಬೈಲ್ಸ್ ಕೊಡ್ಸೋದ್ರಿಂದ ಹಿಡ್ದಿರ್ಬೋದು ಅಥವಾ ಮನೇಲಿ ಏನ್ ಇಂಟರ್ನೆಟ್ ವ್ಯವಸ್ಥೆನ ಕೊಡೋದ್ರಿಂದ ಹಿಡ್ದಿರ್ಬೋದು, ಪ್ರತಿಯೊಂದನ್ನು ಪೇರೆಂಟ್ಸ್ ಸ್ವಲ್ಪ ವಾಚ್ ಮಾಡ್ಬೇಕಾಗುತ್ತೆ. ಮಕ್ಕಳನ್ನ ಸರಿದಾರಿಗೆ ತರೋದು ನಮ್ ಕರ್ತವ್ಯನೂ ಆಗಿರುತ್ತೆ, ಸಮಾಜದ ಕರ್ತವ್ಯನೂ ಆಗಿರುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಂದ ಹಿಡಿದು ಇಡೀ ಪ್ರಪಂಚ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಈ ಸೈಬರ್ ಕ್ರೈಮ್ ಬಗ್ಗೆ ಅರಿವನ್ನ ಇಟ್ಕೊಂಡು ಸೈಬರ್ ಕ್ರೈಮ್ ಇಂದ ದೂರ ಇರ್ಬೇಕು. ನಮ್ಮ ಫೈನಾನ್ಸ್, ನಮ್ಮ ಮಕ್ಕಳು ಎಲ್ಲಾನು ನಾವು ಸೇಫ್ ಮಾಡ್ಬೇಕು ಅನ್ನೋದು ಈ ಮೂವಿಯಲ್ಲಿ ಕೊಟ್ಟಿರುವಂತ ಮೆಸೇಜ್ ಕೂಡ ಹಾಗೆ ಇದೆ. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಹೆಣ್ಮಕ್ಳ ದೃಷ್ಟಿಯಿಂದ ಎಸ್ಪೆಷಲಿ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ನೋಡಿದ ನಂತರನಾದ್ರೂ ಹೆಣ್ಮಕ್ಳು ಅಲರ್ಟ್ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಕೋರಿಕೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
Thank you.